ನನ್ನ ಹೆಸರು ವಿಜಯ್ ಕುಮಾರ್, ಟೆಂತ್ ಸ್ಟ್ಯಾಂಡರ್ಡು, ಚಿತ್ರದುರ್ಗ ಜಿಲ್ಲೆ, ಹೊಳಲ್ಕೆರೆ ತಾಲೂಕು. ನಮ್ಮ ಮುಂಚೆ ಈ ವರ್ಷದಾಗ ಬಂದಾಗಲಿಂದ ಸ್ಕೂಲ್ ಬಿಟ್ಟು ಬಿಡೋಣ ಅನ್ಸ್ಬಿಟ್ಟಿತ್ತು, ಓದೋದೇ ಬೇಡ ಅನ್ಸ್ಬಿಟ್ಟಿತ್ತು. ಅಪ್ಪ ಅಮ್ಮ ನೋಡು ಕಷ್ಟಪಟ್ಟು ಓದಿದ್ರು ನೋಡಿ. ಆಮೇಲೆ ಬಂದು ಹೇಳ್ದಾಗಿಂದ ಮನೇಲಿ ದಿನ ಬೈತಿರ್ತಾರೆ ಅಂತ. ಯಾಕೋ ಸ್ಕೂಲಿಗೆ ಬರೋಕ್ಕೆ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ, ಓದಕ್ಕೆ ಮನಸ್ಸು ಆಗ್ತಿದ್ದಿಲ್ಲ. ಇಲ್ಲಿ ಬಂದು ಮ ಹೇಳ್ದಾಗಿಂದ ನವೀನ್ ಕಿಲಾರ್ಲಹಳ್ಳಿ ಅವರು ಈಗ ಓದೋ ಇಂಟ್ರೆಸ್ಟ್ ಬರ್ತಿದೆ ಸರ್.
ಸರ್, ನಮ್ಮ ನಮ್ಮ ತಂದೆ ತಾಯಿ ಆರು ಗಂಟೆಗೆ ಎದ್ದರೆ ಸಾಯಂಕಾಲ ಆರು ಗಂಟೆಗೆ ಬರೋದು. ಅವ್ರು ಹೊರಗಡೆ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಆದರೆ ನಾವು ಕೇಳಿದ ತಕ್ಷಣ ಬುಕ್ ಬೇಕಪ್ಪ, ಪೆನ್ ಬೇಕಪ್ಪ ಅಂದ ತಕ್ಷಣ ಅಂದ ತಕ್ಷಣ ನೂರು ರೂಪಾಯಿ ನೋಟ್ಗಳನ್ನೇ ತೆಗ್ದು ತೆಗ್ದು ಕೊಡ್ತಾರೆ.
ನಿಮ್ಮ ಮಾತು ಕೇಳಿದಾಗ ನನಗೆ ತುಂಬ ನಾನು ಇನ್ನೂ ಓದಬೇಕು ಅನ್ನೋ ಇದು ಬಂತು ನನಗೆ. ನಮ್ಮ ತಂದೆ ತಾಯಿ ಪಡ್ತಿರೋ ಕಷ್ಟ ಮತ್ತು ನಾವೆಷ್ಟು ಎಷ್ಟು ಅವ್ರು ಎಷ್ಟು ಮಾಡಿದರೂ ನಾವು ಓದು ಈಗ ಕಮ್ಮಿ ಆಗ್ತಿದೆ ಅನ್ನಿಸ್ತು. ನಿಮ್ಮ ಮಾತು ಕೇಳಿದಾಗ ನಾವು ಇನ್ನೂ ಓದಬೇಕು, ಅವ್ರಿಗೆ ಒಳ್ಳೆ ಇದು ತಂದು ಕೊಡಬೇಕು ಅನ್ನಿಸ್ತು.
ಇದ್ದಾರೆ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಫಸ್ಟ್ ಅವ್ರು ಹೇಳಿದ್ರಲ್ವಾ, ಅವ್ರು ಮಾತಾಡೋ ಶೈಲಿನ ಗಮನಿಸ್ಬೇಕಾಗಿತ್ತು. ಪ್ರತಿಯೊಂದು ಮಾತನ್ನು ಎಷ್ಟು ತಲೆ ಒಳಗಡೆ ಅಥವಾ ಮನ್ಸೊಳಗಡೆ ಹೋಗ್ತು ಅಂತಂದ್ರೆ ಅವ್ರು ಮಾತಾಡೋ ಶೈಲಿ ನಿಜಕ್ಕೂ ಕೈ ಎತ್ತಿ ಮುಗಿಬೇಕು ಅವ್ರಿಗೆ. ಅಷ್ಟು ಮಾತಾಡೋ ಶೈಲಿ ನೋಡ್ಬೇಕಾಗಿತ್ತು. ಆ ಶೈಲಿ ನಮ್ಗೆ ಇಲ್ಲಿ ಯಾರಿಗೂ ಬರಲ್ಲ. ಅವ್ರು ಹೇಳಿದ್ರಲ್ವಾ, ನಿನ್ ತಂದೆ ಎಷ್ಟ್ ಕಷ್ಟ ಪಡ್ತಾರೆ, ನನ್ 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 ನಮ್ಮ ಅಪ್ಪ ಅಮ್ಮನೂ ಕೂಡ ಇವತ್ತು ಹೊಲದಲ್ಲೇ ಕೂಡ ಇವತ್ತು ನಮ್ಮಮ್ಮ ನಾಟ್ಯಕ್ಕೆ ಹೋಗಿರ್ತಾರೆ. ಇನ್ನೊಂದೇನಂದ್ರೆ ಅವ್ರು ಹೇಳಿದ್ರಲ್ಲ ಮಂತ್ ಎಂಡ್ ಅಲ್ಲಿ ಅಂತ, ಇವತ್ತು ನನ್ನಮ್ಮ ಮಂತ್ ಎಂಡ್ ಅಲ್ಲಿ ಸ್ನಾನ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ತುಂಬಾ ಅನುಕೂಲ ಆಯ್ತು. ಈ ದಿನ ನಾ ಯಾವತ್ತೂ ನನ್ನ ಲೈಫಲ್ಲಿ ಮರೆಯಕ್ಕಾಗಿಲ್ಲ. ಈ ದಿನ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇವತ್ತು ಹೇಳ್ಬೋದು ಆ ಅಣ್ಣಂಗೂ ಕೂಡ, ಆ ಅಣ್ಣ ಇವತ್ತು ನಿಮ್ಮನ್ನ ಕರ್ಕೊ ಬಂದು ನಮಗೆ ಈ ತರ ನುಡಿಗಳನ್ನ ಹೇಳಿದ್ದಕ್ಕೆ ಇವತ್ತು ಇಷ್ಟು ಜನ ಮಕ್ಳು ಕೂಡ ಎಷ್ಟು ಅವ್ರ ಮೋಟಿವೇಶನ್ ಸ್ಪೀಚ್ ನಿಮ್ಗೆ ಎಷ್ಟು ಇಷ್ಟ ಆಯ್ತು ಅಂತಂದ್ರೆ ಎಲ್ರು ಅವ್ರ ಲೈಫಲ್ಲಿ ಮುಂದೊಂದಿನ ತುಂಬಾ ಉನ್ನತ ಹುದ್ದೆಗೆ ಹೋಯ್ತಾರೆ ಅಂತ ನಾನು ಆಶಿಸ್ತೀನಿ.
ಆದಂಗೆ ಆಗುತ್ತೆ ಸರ್.
ಒಂಥರ ಏನೋ ಕೇಳ್ದಂಗೆಲ್ಲ ಇನ್ನೂ ಸ್ವಲ್ಪ ಕೇಳಬೇಕು, ಇನ್ನೂ ಸ್ವಲ್ಪ ಹೊತ್ತು ಕುತ್ಕೋಬೇಕು, ಮಾತಾಡ್ಬೇಕು ನಿಮ್ಮ ಜೊತೆ ಅನ್ಸುತ್ತೆ.
ಹ್ಮ್. ನೀವೆಲ್ಲ ವಿಷಯ ಹೇಳಿದ್ರೆ ನಮ್ಗೆ ಭಾಳ ಇಷ್ಟ ಆಗಿದೆ ಅಂದ್ರೆ ಅದು
ಬಟ್ ನೀವು ಹೇಳಿರಲ್ಲ ಇನ್ನೂ ಆರು ವರ್ಷ ಆದ್ಮೇಲೆ ಫೋನ್ ಮಾಡಿ ಅಂತ, ಖಂಡಿತ ಫೋನ್ ಮಾಡ್ತೀನಿ. ನಾನೇನು ನಾನೇನಾಗಿತ್ತು ಅದನ್ನು ಆರ್ಮಿ ಆಗಲೇಬೇಕು,
ಹಾಗೆ ಅದು ಅದು ಹಾಗೆ ಆಗ್ತೀವಿ ಸರ್. ಆರ್ಮಿ.
ಒಳ್ಳೇದಾಗಿತ್ತು.
ನಿಮ್ಮ ಆಶೀರ್ವಾದ ಇದ್ದರೆ.
ಸದಾ ಇರ್ತತೆ ಕಣ, ಮಾಡು.
ಹಾಂ.
ಬದಲಾವಣೆಗಳನ್ನ ಕಂಡಂಥ ದಿನ. ಯಾಕೆಂದ್ರೆ ನಾನು ಒಬ್ಬ ಗಣಿತ ಶಿಕ್ಷಕನಾಗಿ ಮಕ್ಕಳನ್ನ ಅವರ ಆಸಕ್ತಿನ ನಮ್ಮ ಕಡೆ ಕೇಂದ್ರೀಕರಿಸೋದಕ್ಕೆ ಎಷ್ಟು ಕಷ್ಟಪಡ್ತಿದ್ವಿ. ಆದ್ರೆ ಎರಡು ಗಂಟೆಗಳ ಕಾಲ ನವೀನ್ ಪಾವಗಡವರವರ ಮಾತುಗಳನ್ನ ಒಂದು ಚೂರು ಚಾಚು ಚಪ್ಪದೆ ಆಲಿಸ್ತಾ ಇದ್ರು. ಆಲಿಸಿ ಭಾವುಕರಾಗಿ ಅವರು ಅಳು ಅತ್ತಿದ್ದು ಕೂಡ ನೋಡಿದ್ದಿದೆ ಮೊದಲನೇದಾಗಿ. ಇಂಥ ಮಾತುಗಳು ಹೇಗಿದ್ದಂದ್ರೆ ಬುಲೆಟ್ಗಳಾಗಿದ್ದು. ಯಾಕೆಂದ್ರೆ ನಾವು ಕೂಡ ಇವ್ರು ಹೇಳಿರ್ತಕ್ಕಂಥ ಕೆಲವು ಮೌಲ್ಯಗಳನ್ನ ತರಗತಿಗಳಲ್ಲಿ ಹೇಳಿದ್ರು ಕೂಡ ಮಕ್ಕಳಿಗೆ ಪರಿಣಾಮಕಾರಿಯಾಗಿ ತಲೆ ಹೋಗ್ತಿರ್ಲಿಲ್ಲ. ಇಂಥ ಒಂದು ಕಾರ್ಯಕ್ರಮ ಇಷ್ಟು ಅದ್ಭುತವಾಗಿ ಬಂದಿದ್ದು ನಾನು ಇದೇ ಫಸ್ಟ್ ನಾನು ನೋಡಿದ್ದು. ಈ ತರದ ಒಂದು ಮೌಲ್ಯ ಶಿಕ್ಷಣನ ನೀಡ್ತಾ ಬಂದಿದ್ರು ಕೂಡ ಯಾವುದೇ ರೀತಿಯಾದಂಥ ಆರ್ಥಿಕ ಲಾಭನ ಅವರು ಅಪೇಕ್ಷೆ ಮಾಡಿಲ್ಲ.
ಒಂದು ಮಾತು ನನಗೆ ತುಂಬ ಇಷ್ಟ ಆಯಿತು. ಅದರಲ್ಲಿ ತಾಯಿ ಬಗ್ಗೆ ಹೇಳ್ಬೇಕಾದ್ರೆ ನನಗೆ ಅಳುನೇ ಬಂತು. ನಮ್ಮಮ್ಮ ನಮ್ಮಪ್ಪ ಸತ್ತೋದಾಗ ನಮ್ಮಮ್ಮ ಕಷ್ಟಪಟ್ಟು ಸಾಕಿದ್ದಾರೆ. ಪ್ರತಿಯೊಬ್ಬರು ಹೇಳ್ತಿದ್ರು, ನಿಮ್ಮಮ್ಮ ಸಾಧನೆ ಮಾಡಿದಾಳೆ ಹೋಗು ಅಂತಿದ್ರು. ನನಗೆ ಇವ್ರು ಹೇಳೋವರೆಗೂ ಅರ್ಥ ಆಗಿಲ್ಲ, ನಂಗೆ ಆಮೇಲೆ ಅರ್ಥ ಆಯಿತು. ನಮ್ಮ ತಾಯಿಗೆ ನಾನು ಇನ್ಮೇಲೆ ಚೆನ್ನಾಗಿ ನೋಡ್ಕೋಬೇಕಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ತಾಯಿ ಏನು ಹೇಳಿದ್ರೆ ನಾನು ಅದನ್ನು ಪಾಲಿಸ್ತೀನಿ.
ಸಂದೇಶವನ್ನು ಕೊಟ್ಟಿದ್ದಾರೆ. ಸಂದೇಶ ಅಷ್ಟೇ ಅಲ್ಲ, ಆ ಮಾತುಗಳಿದೆಯಲ್ಲ ಒಂದೊಂದು ಡೈಮಂಡ್ ತರ. ನನಗಂತೂ ತುಂಬಾ ಇಷ್ಟ ಆಯಿತು ಅವರ ಮಾತುಗಳು, ಅವರ ಅಭಿನಯ, ಅವರ ಒಂದು ವಿಚಾರಧಾರೆ.
ನವೀನ್ ಕಿಲಾರ್ಲಹಳ್ಳಿ ಮಾತನಾಡ್ತಿದ್ರೆ ನನಗೆ ಪೌರುಷ ಉಕ್ಕಿ ಬರೋದು. ನಮ್ಮಪ್ಪ ನಮ್ಮಮ್ಮನ ಹಿಂಗೆ ನೋಡ್ಕೋಬೇಕು, ಹಂಗೆ ನೋಡ್ಕೋಬೇಕು. ಅವ್ರು ಏ ಥರ ಏನು ಏನು ಮಾತಾಡಿದ್ರು ಗೊತ್ತಾ? ಅವ್ರು ಹೆಂಗೆ ಮಾತಾಡಿದ್ರು, ಸೂಪರಾಗಿ ಮಾತಾಡಿದ್ರು. ಇಂಥವ್ರು ಒಬ್ರಿದ್ರೆ ಜಗತ್ತಿಗೆ ಓದ್ಕೊಡ್ಬೋದು, ಹಂಗೆ ಅವ್ರು ಅರ್ಥ ಹೇಳ್ತಾರೆ.
ಇಷ್ಟು ನನ್ನ ಸೇವಾ ಅವಧಿಯಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ನಾನು ನೋಡೇ ಇರಲಿಲ್ಲ. ಸೊ ಬಹಳ ಅದ್ಭುತವಾಗಿ ಕಾರ್ಯಕ್ರಮ ಮೂಡಿ ಬಂತು. ನವೀನ್ ಸರ್ ಅವರು ಬಹಳ ಅದ್ಭುತವಾಗಿ ಮಾತಾಡಿದರು. ಅವರು ಏನು ಎರಡು ಎರಡೂವರೆ ಗಂಟೆ ನಾವು ತರಗತಿಯಲ್ಲಿ ನಲವತ್ತು ನಲವತ್ತೈದು ನಿಮಿಷ ನಿಂತ್ಕೋತೀವಿ, ಆಮೇಲೆ ಎಲ್ಲಪ್ಪ ಚೇರು ಒಂದು ಐದು ನಿಮಿಷ ಕುತ್ಕೊಳ್ಳೋಣ ಅಂತೇಳಿ ಹಿಂಗೆ ಹುಡುಕ್ತೀವಿ. ಬಟ್ ನವೀನ್ ಸರ್ ಅವರು ಸುಮಾರು ಎರಡು ಎರಡೂವರೆ ಗಂಟೆ ನಿಂತಲ್ಲಿ ನಿಂತ್ಕೊಂಡು ಆ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದಾರಲ್ಲ, ನಿಜವಾಗಿ ಅದ್ಭುತವಾದ ಕಾರ್ಯಕ್ರಮ. ಅವ್ರಿಗೆ.
ಇವತ್ತು ನವೀನ್ ಕಿಲಾರ್ಲಹಳ್ಳಿ ಸರ್ ಇವರು ತುಂಬಾ ಇನ್ಸ್ಪಿರೇಷನ್ ಅನಿಸ್ತು. ಕಾಮನ್ ಆಗಿ ಎಲ್ಲರೂ ಸ್ಕೂಲ್ ಹತ್ರ ಬರ್ತಾರೆ, ಸ್ಪೀಚಸ್ ಕೊಡ್ತಾರೆ, ಆದ್ರೆ ಎರಡು ದಿನ ಇಟ್ಕೊಂತೀವಿ, ಯಾಕಂದ್ರೆ ನಮ್ ಕಾನ್ಸ್ಟೆಂಟ್ ಮೈಂಡ್ ಇರಲ್ಲ. ಒಂದೆರಡು ದಿನ ಅದನ್ನ ಇಟ್ಕೊಂತೀವಿ, ನಾವು ಓದ್ಬೇಕು, ನನ್ ಛಲ ಇದೆ ಅಂತ ಅನ್ಕೊಂತೀವಿ. ಅದೇ ಮೂರನೇ ದಿನಕ್ಕೆ ಹೊರಟೋಗುತ್ತೆ. ಅದೇ ಈ ಸರಿ ನಾನು ಛಲ ಇಟ್ಟು ನಾನು ಅನ್ಕೊಂಡಿದ್ದೀನಿ, ನಾನು ಓದ್ಲೇಬೇಕು, ನನ್ನ ಪೇರೆಂಟ್ಸ್ಗೆ ಒಂದು ಕೀರ್ತಿ ತರಿಸ್ಬೇಕು.
ಹತ್ತನೇ ತರಗತಿಯಲ್ಲಿ ಓದ್ತಿದ್ದೀನಿ. ನಮ್ಮ ತಂದೆ ತಾಯಿಯವರ ಮಹತ್ವವನ್ನು ಹೇಳ್ಕೊಟ್ರು ನವೀನ್ ಕಿರ್ಲಾ ಕಿಲಾರ್ಲಹಳ್ಳಿ ಅವರು. ಮತ್ತೆ ಅವರು ಮಾತಾಡ್ತಾ ಇದ್ರೆ ಆ ಗತ್ತು ಮತ್ತೆ ಆ ಎನರ್ಜಿ, ಆ ಮೋಟಿವೇಶನ್ನು ನಮ್ಗೆ ಇನ್ಸ್ಪೈರ್ ಆಗೋ ಥರ ಇತ್ತು. ಮತ್ತೆ ಅದೇ ರೀತಿ ನಾವು ಮುಂದೆ ಒಂದ್ಸಲ ಮಾತಾಡಬೇಕು ಅನ್ನೋ ಛಲ ನಮ್ಗೆ ಬಂತು. ಮತ್ತೆ ನಮ್ಮ ಗೋಲ್ನ ಯಾವ ಥರ ರೀಚ್ ಆಗಬೇಕು ಅನ್ನೋ ಛಲ ನಮ್ಗೆ ಬಂತು.
ಹೃದಯವಂತರು ಅಂತ ನಾನು ಭಾವಿಸ್ತಾ ಇದ್ದೀನಿ. ಅವರು ನಿಮಗೆಲ್ಲ ಇವತ್ತು ಸಾಮಾನ್ಯ ಹೃದಯವಂತರು ಅಲ್ಲ, ಸಾಕ್ಷಾತ್ ದೇವರಾಗಿ ಬಂದು ಈ ಕಾರ್ಯಕ್ರಮವನ್ನ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ನಾನು ನಾನು ನೋಡಿದಾಗೆ ಇಂಥ ಕಾರ್ಯಕ್ರಮವನ್ನು ನಾನು ಎಲ್ಲೂ ನೋಡಿಲ್ಲ.
ಸುಮಾರು ಇಪ್ಪತ್ತೊಂಬತ್ತು ವರ್ಷ ಸೇವೆಯನ್ನು ಮಾಡಿದ್ದೇನೆ. ನಾನು ತೊಂಬತ್ನಾಲ್ಕರಲ್ಲಿ ಶಾಲೆಗೆ ಸೇರ್ಕೊಂಡಿದ್ದೆ, ಟೀಚರ್ ಹಾಕೊಂಡಿದ್ದೆ.
ಅಲ್ಲಿಂದ ಇನ್ನುವರೆಗೂ ಕೂಡ ನನ್ನ ಸೇವೆಯಲ್ಲಿ ಯಾವುದಾದ್ರೂ ಒಂದು ಅಂತಃಕರಣವನ್ನ ತೆರೆದಿಡುವಂತ, ನಮ್ಮ ಒಳಗಣ್ಣನ್ನ ತೆರೆದಿಡುವಂತ ಒಂದು ಕಾರ್ಯಕ್ರಮವನ್ನ ನೋಡಿದ್ದೇನೆ ಅಂದ್ರೆ ಅದು ನವೀನ್ ಕಿಲಾರ್ಲಹಳ್ಳಿ ಅವರಿಂದ ಮಾತ್ರ. ವೈಯಕ್ತಿಕ ಬದುಕು ಏನಿದೆ ಆ ವೈಯಕ್ತಿಕ ಬದುಕು ನಮ್ಮನ್ನ ಬದಲಾಯಿಸುತ್ತೆ. ಅದಕ್ಕೆ ಉದಾಹರಣೆ ಶ್ರೀಯುತ ನವೀನ್ ಕಿಲಾರ್ಲಹಳ್ಳಿ. ಒಂದು ಮಾತು, ನಿಮ್ಮನ್ನ ತಿದ್ದುವಲ್ಲಿ, ನಮ್ಮನ್ನ ತಿದ್ದುವಲ್ಲಿ, ನಮಗೆ ಸ್ಫೂರ್ತಿಯನ್ನ ತುಂಬುವಲ್ಲಿ, ನಮ್ಮ ತೊಡಕುಗಳನ್ನ, ನಮ್ಮಲ್ಲಿರ್ತಕ್ಕಂಥ ಏನಾದರೂ ಕೆಟ್ಟ ಆಲೋಚನೆಗಳಿದ್ರೆ ಆ ಆಲೋಚನೆಗಳನ್ನ ಬದಲಾಯಿಸುವಲ್ಲಿ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿದ್ದಾರೆ ಶ್ರೀಯುತ ನವೀನ್ ಸರ್ ಅವರು. ಇದಕ್ಕೆ ನಾನು ವೈಯಕ್ತಿಕವಾಗಿ ನಾನು ಅವರಿಗೆ ನನ್ನ ಹೃದಯ ತುಂಬಿದ ನಮನಗಳನ್ನ ಸಲ್ಲಿಸ್ತೇನೆ. ದೇವರು ನಿಮಗೆ ಆರೋಗ್ಯ ಆಯುರಾರೋಗ್ಯ ಎಲ್ಲ ಚೆನ್ನಾಗಿರ್ಲಿ ಸರ್. ಈ ಸೇವೆ.
ಒಂದು ಎನರ್ಜಿ, ಅವರ ಒಂದು ಶಕ್ತಿ ನಿಜವಾಗಿಯೂ ನಾನು ನವೀನ್ ಸರಿಗೆ ಅಭಿನಂದನೆ ಹೇಳೋದಿಲ್ಲ, ಬಟ್ ನವೀನ್ ಸರನ್ನ ಈ ಭೂಮಿಯ ಮೇಲೆ ಎತ್ತಿ ಹೊತ್ತು ತಂದು ಸಾಕಿ ಈ ಸ್ಟೇಜಿಗೆ ತಂದು ಮುಟ್ಸಿದಾರಲ್ಲ, ಇವರ ಅಪ್ಪ ಅಮ್ಮನಿಗೆ ನಾನು ಹ್ಯಾಟ್ಸ್ ಆಫ್ ಹೇಳೇ ಹೇಳ್ತೀನಿ.
ಹೇಳಿದೆ, ಇವ್ರು ಎಷ್ಟು, ನಾನು ಮೂವತ್ನಾಲ್ಕು ವರ್ಷದಲ್ಲಿ ಯಾವ ಒಂದು ಭಾಷೆ ಕೇಳಿದ್ರೆ ಪುಸ್ತಕ ಓದ್ತಾ ಇದ್ದೀನಿ, ಎಲ್ಲ ಕೇಳ್ತಾ ಇದ್ದೀನಿ. ಆದ್ರೆ ಇವರಲ್ಲಿ ಇರ್ಬೇಕಾದ ಒಂದು ಪ್ರತಿಭೆ ಎಷ್ಟು ಚೆನ್ನಾಗಿದೆ ಅಂದ್ರೆ, ಆ ಮಕ್ಕಳಲ್ಲಿ ಇರ್ಬೇಕಾದ ಮನಸ್ಸು, ನನ್ನನ್ನ ಈ ವಯಸ್ಸು ಅರವತ್ತು ವರ್ಷ ವಯಸ್ಸಿನಲ್ಲಿ ನನಗೆ ಇವು ಸ್ಫೂರ್ತಿ ಬಂದಿದೆ ಅಂದ್ರೆ ಅವರಲ್ಲಿ ಎಷ್ಟು ಜ್ಞಾನ ಇದೆ ಅರ್ಥ ಮಾಡ್ಕೊಳ್ಳಿ ಮಕ್ಕಳಿಗೆ. ಇಂಥ ಕಾರ್ಯಕ್ರಮ ಮಕ್ಕಳಿಗೆ ಬೇಕು. ಪ್ರತಿ ಸಲ ಒಂದೊಂದು ಶಾಲೆಯಲ್ಲಿ ಇಂಥ ಕಾರ್ಯಕ್ರಮ ಮಾಡಿದ ಮಕ್ಕಳಲ್ಲಿ ಇವತ್ತು ಇಲ್ಲಿ ನೋಡಿ ಎಲ್ಲಾ ಮಕ್ಕಳಲ್ಲಿ ಏನೋ ಒಂಥರ ಚೈತನ್ಯ ತುಂಬಿದೆ ಅಂತ ನನ್ನ ಭಾವನೆ.
ಅಷ್ಟೊಂದು ಅರ್ಥಗರ್ಭಿತವಾಗಿರ್ತಕ್ಕಂಥ ಆಣಿಮುತ್ತುಗಳನ್ನು, ಹಿತನುಡಿಗಳನ್ನು ಯಾವ ರೀತಿಯಲ್ಲಿ ನಮ್ಮ ಬದುಕು ಇರಬೇಕು ಅಂತಕ್ಕಂಥದ್ದನ್ನು ಖಂಡಿತವಾಗಿಯೂ ಕೂಡ ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥ ರೀತಿಯಲ್ಲಿ ಅವರು ಹೇಳಿದ್ದಾರೆ. ನಾನು ಇಲ್ಲಿಯವರೆಗೂ ಈ ತರಹದ ಸುಮಾರು ಎರಡು ಗಂಟೆಗಳ ಕಾಲ ಸುದೀರ್ಘವಾಗಿ ಮಾತನಾಡಿರ್ತಕ್ಕಂಥ ವ್ಯಕ್ತಿಯನ್ನ ನಾನು ಈಗಲೇ ಮೊದಲನೇ ಸರಿ ನೋಡ್ತಾ ಇರೋದು. Believe me or not. ಅದಕ್ಕೆ ನನಗೆ ಅನ್ನಿಸ್ತಾ ಇದೆ, ಇನ್ನೂ ಒಂದು ಗಂಟೆ ಕಾಲ ನಾನು ಈ ಪ್ರೋಗ್ರಾಮ್ ಇದ್ದಿದ್ರೆ ಕೇಳ್ಬೋದಾಗಿತ್ತಲ್ಲ, ಬೆಳಗ್ಗೆನೆ ಬಂದಿದ್ರೆ ಇವರು ಒಂದು ದಿನ ಪೂರ್ತಿಯಾಗಿ ನಮ್ಮ ಶಾಲೆಯಲ್ಲಿ ಇವ್ರನ್ನ ಪ್ರೋಗ್ರಾಮ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೋಬೋದಾಗಿತ್ತಲ್ಲ ಅಂತ ನನಗನ್ನಿಸ್ತಾ ಇದೆ ಈಗ.
ಇಂದ ನಿಜವಾಗ್ಲೂ ಅವ್ರು ಎಷ್ಟು ಅವರ ಹಾವಭಾವ, ಅವರು ಅವರು ಆಡಿದಂತಹ ಭಾವನಾತ್ಮಕ ಮಾತುಗಳನ್ನ ನಿಜವಾಗ್ಲೂ ನಾನು ಗಮನಿಸಿದೆ. ಇದು ನಿಜವಾಗ್ಲೂ ಕೂಡ ಅವಿಸ್ಮರಣೀಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ, ಅವಿಸ್ಮರಣೀಯ ಆಗಿರ್ತಕ್ಕಂಥ ಒಂದು ಕ ಒಂದು ಕ್ಷಣ. ಯಾ ಇಂಥ ಒಂದು ಕಾರ್ಯಕ್ರಮವನ್ನ ನನ್ನ ಜೀವನದಲ್ಲೂ ಕೂಡ ನಾನು ನೋಡಿಲ್ಲ ಅಂತ ಹೇಳ್ತೀನಿ. ಯಾಕೆ ಆಮೇಲೆ ಇಂತಹ ಅಸಾಮಾನ್ಯ ವ್ಯಕ್ತಿಗೆ ನಾನು ನಿಜವಾಗ್ಲೂ ನಮಸ್ಕಾರ ಮಾಡ್ತೀನಿ. ಯಾಕೆ ಅಂದ್ರೆ ನಾವು ಇವತ್ತು ಎಲ್ಲರೂ ಕೂಡ ನಾವು ಪಾಠದಲ್ಲಿ ಶಿಕ್ಷಣವನ್ನು ಹೇಳ್ತಕ್ಕಂಥ ಶಿಕ್ಷಕರು ಎಲ್ಲರೂ ಇದ್ದಾರೆ. ಪಾಠವನ್ನ ಮಾಡ್ತೀವಿ, ನಾವು ದಿನನಿತ್ಯ ಶಿಕ್ಷಣವನ್ನು ಕೊಡ್ತೀವಿ, ವಿಷಯವನ್ನ ಬೋಧಿಸ್ತೀವಿ. ಆದ್ರೆ ನೈತಿಕ ಶಿಕ್ಷಣ, ಆದರೆ ನಾವು ನಿತ್ಯ ಜೀವನದಲ್ಲಿ ಯಾವ ರೀತಿ ಇರಬೇಕು, ಆ ಈ ಒಂದು ಅವರ ಮಾತುಗಳು ನಿಜವಾಗ್ಲೂ ಕೇವಲ ಮಾತುಗಳಾಗಬಾರ್ದು. ನಮ್ಮ ನಡೆನುಡಿಗಳಲ್ಲಿ ಹೊರಹೊಮ್ಮ.
ಬೇಕು ಅಂತ ಹೇಳಿ ಅವರು ಇವತ್ತು ನಮ್ಮೆಲ್ಲರನ್ನು ಕೂಡ ಬಡಿದೆಬ್ಬಿಸಿ ನಿಜವಾಗ್ಲೂ ಪ್ರೇರಣಾದಾಯಕ ಮಾತುಗಳನ್ನು ಕಿಡಿಗಳ ರೂಪದಲ್ಲಿ ನಿಜವಾಗ್ಲೂ ನಮ್ಮೆಲ್ಲ ಹೃದಯಕ್ಕೆ, ನಮ್ಮೆಲ್ಲರ ಹೃದಯಕ್ಕೆ ತಲುಪುವಂತೆ ಮಾಡಿದ್ದಾರೆ. ಇಂಥ ಅಸಾಧಾರಣ ವ್ಯಕ್ತಿ, ಅಸಾಮಾನ್ಯ ವ್ಯಕ್ತಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ನಿಜವಾಗ್ಲೂ.
ಶಾಲೆಯಲ್ಲಿ ನವೀನ್ ಕಿಲಾರ್ಲಹಳ್ಳಿ ಸರ್ ಅವರು ಒಂದು ಕ್ಲಾಸ್ ಮಾಡ್ತೀವಿ ಅಂತ ಸರ್ ಒಂದು ವಾರದಿಂದ ಹೇಳ್ತಾ ಇದ್ರು. ಸರ್ ಬೆಳಗ್ಗೆ ಬಂದ ತಕ್ಷಣ ಸರ್ ಎಷ್ಟೊತ್ತು ಕ್ಲಾಸ್ ತಗೊಂತೀರಾ ಅಂತ ಕೇಳಿದೆ ನಾನು. ಮೇಡಮ್ ನಾನು ಸುಮಾರು ಒಂದು ಗಂಟೆಯಿಂದ ಎರಡು ಗಂಟೆ, ನಿಮ್ಮ ಮಕ್ಕಳ ಮೇಲೆ ಡಿಪೆಂಡ್ ಆಗಿರುತ್ತೆ, ಬೇಡ ಅಂದ್ರೆ ಒಂದು ಹತ್ತು ನಿಮಿಷ ತಗೊಂತೀನಿ ಅಂತ ಅಂದ್ರು. ನಾನು ಅವಾಗ ಒಂದರಿಂದ ಎರಡು ಗಂಟೆನ ಏನ್ ಹೇಳ್ತಾರೆ ಅಂತ ಅನ್ಕೊಂಡೆ. ಬಟ್ ಸರ್ ಕ್ಲಾಸಲ್ಲಿ ಕೂತ್ಮೇಲೆ ನನಗೆ ಅರ್ಥ ಆಯ್ತು, ನೀವೆಷ್ಟು ಇಂಟ್ರೆಸ್ಟ್ ಆಗಿ ಕೂತು ಕೇಳಿದ್ರೋ ಗೊತ್ತಿಲ್ಲ, ಬಟ್ ನನಗಂತೂ ತುಂಬಾ ತುಂಬಾ ತುಂಬಾನೇ ಎಮೋಷನಲ್ ಆಗಿ ಕನೆಕ್ಟ್ ಆದೆ ಸರ್ ನಾನು ಇದಕ್ಕೆ. ಬಟ್ ನೀವು ಮಕ್ ನಾವು ಮಕ್ಕಳಿಗೆ ಇದನ್ನೆಲ್ಲ ಹೇಳಿರ್ತೀವಿ, ಬಟ್ ನಿಮ್ಮಷ್ಟು ದೃಷ್ಟಾಂತಗಳನ್ನ ಬಳಸ್ಕೊಂಡು ಅವ್ರ ಮನ ಮುಟ್ಟೋ ರೀತಿ ಹೇಳೋದಕ್ಕೆ ನನಗೆ ಸಾಧ್ಯ ಆಗಿರ್ಲಿಲ್ಲ ಇದನ್ನೆಲ್ಲ. ಇದರಿಂದ ಮಕ್ಳಿಗೆ ಎಷ್ಟು ಅನುಕೂಲ ಆಯ್ತೋ ಗೊತ್ತಿಲ್ಲ, ನನಗಂತೂ ತುಂಬಾ ಅನುಕೂಲ ಆಯ್ತು. ನೆಕ್ಸ್ಟ್ ನಾವು ಮಕ್ಳಿಗೆ ಯಾವ ರೀತಿ ಗೈಡ್ ಮಾಡ್ಬೇಕು ಅನ್ನೋದು ನನಗೂ ತುಂಬಾ ಅನುಕೂಲ ಆಯ್ತು. ಮತ್ತೆ ಮಕ್ಳಿಗೂ ಅಷ್ಟೇ ತುಂಬಾ ಈ ನೋಡ್ತಾ ಇದ್ದೆ ನಾನು, ಒಬ್ರು ಸಹ ಅಲ್ಗಾಡ್ತಿಲ್ಲ, ಪಿನ್ ಡ್ರಾಪ್ ಸೈಲೆಂಟ್ ಅಲ್ಲ. ನಾವು ಕ್ಲಾಸ್ ಮಾಡಿದ್ರೆ ನಲ್ವತ್ ನಿಮಿಷ ಇವ್ರನ್ನ ಕೂರ್ಸೋದೇ ಕಷ್ಟ, ಅಂತದ್ದು ನೀವು ಎರಡು ಗಂಟೆ ಕೂರ್ಸಿದೀರಾ ಅಂದ್ರೆ really hats off to you sir.
ನಾನು ಅಲ್ಲಿ ಇವ್ರ ಕಾರ್ಯಕ್ರಮ ಇವ್ರು ಕೊಟ್ಟಿದ್ದನ್ನ ಸನ್ನಿವೇಶಗಳನ್ನ ನೆನೆಸ್ ಅವ್ರು ಹೇಳ್ತಾ ಇರ್ಬೇಕಾದ್ರೆ ಕಣ್ಣಾಗೆ ನಾನು ನೀರು ಹಾಕಿದ್ದೀನಿ.
ಇಂದು ಜೀವನದಲ್ಲಿ ಸಿಗುವರು ಹಲವಾರು, ಹಲವರಲ್ಲಿ ಉಳಿಯುವರು ಕೆಲವರು, ಕೆಲವರಲ್ಲಿ ಉಳಿಯುವವರು ಅಪರೂಪದವರು. ಆ ಅಪರೂಪದವರಲ್ಲಿ ಯಾರಂದ್ರೆ ನಮ್ಮ ನವೀನ್ ಪವಾಡ್ ಸರ್ ಅಂದ್ರೆ ತಪ್ಪಾಗಲಾರ್ದು. ಯಾಕಂದ್ರೆ ಇಷ್ಟು ದಿನ ನಾನು ಮೋಟಿವೇಶನ್ ಅಲ್ಲಿ ನಾನು ಮಕ್ಕಳಿಗೆ ಮಾಡ್ತಿದ್ದೆ, ಆದ್ರೆ ಅವರು ನನಗೆ ಇವತ್ತು ದೇವರಾಗಿಬಿಟ್ಟಿಲ್ಲ ಮೋಟಿವೇಶನ್. ಈ ತರ ಆಧ್ಯಾತ್ಮಿಕ ವಿಚಾರಗಳು ತಿಳ್ಕೊಂಡಾಗ ಫಸ್ಟ್ ವಂಡರ್ಫುಲ್ ಅನಿಸಿತ್ತು. ನಾನು ಬೇರೆ ಕ್ಲಾಸ್ ತಗೊಂಡಿದ್ದೆ, ನಾನು ಏನು ಇಂಥ ಕ್ಲಾಸ್ ಮಿಸ್ ಮಾಡ್ಕೊಂಡ್ರೆ ನಾನು ಏನೋ ಅನ್ಕೊಂಡಿದ್ದೆ ಇವತ್ತು, ಬಟ್ ನಿಮಗೆ ಒಳ್ಳೆ ಜ್ಞಾನ ಸಿಕ್ಕಿದಮ್ಮ. ಅವ್ರು ನವ ನವೀನ್ ಪವಗಡ ಸಾರಿಗೆ ಅಷ್ಟೆಲ್ಲ ತುಮಕೂರಿನ ತುಮಕೂರಲ್ಲಿ ರಾಯಚೂರಲ್ಲಿ ಅಲ್ಲಿಂದ ಬಂದು ನಿಮ್ಗೆ ಯಾವುದೇ ಸ್ವಾರ್ಥದಿಂದ ಬಂದಿಲ್ಲ, ಅವರು ನಿಸ್ವಾರ್ಥದಿಂದ ಬಂದಿದ್ದಾರೆ. ಅದಕ್ಕೊಂದು ದೊಡ್ಡ ಸಲ್ಯೂಟ್ ನಾವು. ಯಾಕಂದ್ರೆ.
ಯಾವ ರೀತಿ ಕಷ್ಟಗಳನ್ನು ಎದುರಿಸಬೇಕು, ಆತ್ಮಸ್ಥೈರ್ಯ ಅಂತಕ್ಕಂಥದ್ದು ಎಷ್ಟು ಮುಖ್ಯ ಮನುಷ್ಯನಿಗೆ ಅಂತಕ್ಕಂಥದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ದಾರೆ. ಅದೇ ರೀತಿ ಮಕ್ಕಳ ಮನಸ್ಸನ್ನು ಪರಿವರ್ತನೆ ಮಾಡಿದ್ದಾರೆ. ಇದು ಇವರು ಮಾಡ್ತಕ್ಕಂಥ ಸೇವೆ ನಿಸ್ವಾರ್ಥ ಸೇವೆ. ಯಾವುದೇ ಲಾಭವನ್ನು ಇಟ್ಕೊಂಡು, ಯಾವುದೇ ಒಂದು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಅವ್ರ ಸೇವೆಯನ್ನು ಸಲ್ಲಿಸ್ತಿಲ್ಲ.
ಅವರು ಹೇಳ್ಬೇಕಂದ್ರೆ ಅವರ ಮಾತುಗಳಿಂದನೇ ನಮಗೆ ಅರ್ಥ ಆಯ್ತು ಅವರು ಯಾವ ಒಂದು ಸ್ಥಾನದಲ್ಲಿದ್ದಾರೆ, ಎಷ್ಟೊಂದು ಜ್ಞಾನಗಳನ್ನ ಪಡೆದಿದ್ದಾರೆ. ಇಲ್ಲ ಬಹಳ ನಾನು ಕೂಡ ಬಹಳಷ್ಟು ನಾವು ಶಿಕ್ಷಕರು ಇರ್ಬೋದು, ನಾವು ಕೂಡ ನಿಮ್ಮ ಮಟ್ಟಕ್ಕೇನೆ ಇಳಿದಿದ್ವಿ ಸರ್. ಮಾತು ಮಾತಾಡುವಾಗ ನಮಗೂ ಕೂಡ ಬಹಳಷ್ಟು ಇಮೋಷನಲ್ ಆದ್ವಿ. ನಮ್ಮ ತಂದೆ ತಾಯಿಗಳು ನಮ್ ನೆನಪು ಬಂದ್ರು. ನಮ್ಮ ತಾಯಿನ ಸದ್ಯ ಮೊನ್ನೆ ಒಂದು ತಿಂಗಳ ಹಿಂದೆ ತೀರ್ಕೊಂಡ್ರು.
ನಾನು ಇಲ್ಲಿದ್ರೂ ಕೂಡ ಸಾಕಷ್ಟು ಪ್ರಯತ್ನ ಮಾಡಿದೆ ನಾನು ಅವರನ್ನ ನೋಡ್ಕೊಳ್ಳೋದಕ್ಕೆ. ಹತ್ತು ಹದಿನೇಳು ವರ್ಷ ನಾನು ಮನೆಯಿಂದ ಹೊರಗಡೆ ಇದ್ರು.
ಹತ್ತನೇ ತರಗತಿ ಓದುತ್ತಿದ್ದೇನೆ. ನನ್ನ ಹೆಸರು ಸಿದ್ದೇಶ. ನಿಮ್ಮ ಮಾತುಗಳನ್ನ ಕೇಳಿದಾಗ ನನಗೆ ತುಂಬ ಮೋಟಿವೇಶನ್ ಆಯಿತು. ಜೀವನದಲ್ಲಿ ಕಷ್ಟಪಟ್ಟು ಮೇಲೆ ಬರಬೇಕು ಅಂತ ಗೊತ್ತಾಯಿತು. ನಮ್ಮ ತಂದೆ ತಾಯಿ ಬಗ್ಗೆ ಎಷ್ಟು ಕಷ್ಟಪಡ್ತಿದ್ದಾರೆ ಅವರು, ಅವರಿಗೋಸ್ಕರ ನಾವು ಏನಾದರೂ ಸಾಧನೆ ಮಾಡಬೇಕು ಅಂತ ಫೀಲ್.
ನಮಗೆ ತಟ್ಟಿದೆ ಸರ್. ನಮ್ಮ ಮಕ್ಕಳನ್ನು ಇವತ್ತಿನಿಂದ ಎಷ್ಟೋ ಜನ ಬದಲಾಗ್ತಾರೆ.